ಕರ್ತನಿಗೆ ಸುಬಿಗಳು ನಿಮ್ಮೆಲ್ಲರಿಗೆ ಸುಬಿಗಳು ಚೆನ್ನಾಗಿದ್ದೀರಪ್ಪ ದೇವರು ಪ್ರೀತಿಸ್ತಾ ಇದ್ದಾನೆ ನಮ್ಮನ್ನು ದೇವರ ಪ್ರೀತಿ ನಮ್ಮನ್ನು ಬಲಗೊಳಿಸಿದೆ ದೇವರ ಪ್ರೀತಿಯಿಂದ ನಮ್ಮನ್ನು ಕೃಪೆಯಿಂದ ಕೃಪೆಗೆ ಮೇಲೇರಿಸುವನು ನೋಡ್ರಿ ಮತೆಯ ಸುವಾರ್ತೆ ಹನ್ನೊಂದೇ ಅಧ್ಯಾಯ ಎಪ್ಪತ್ತೊಂಬತ್ತನೇ ವಚನ ನಾನು ಸಾತ್ವಿಕನು ದೀನ ಉಳ್ಳವನು ನನ್ನ ನಗವನ್ನು ನಿಮ್ಮ ಮೇಲೆ ತೆಗೆದುಕೊಂಡು ನನ್ನಲ್ಲಿ ಕುಳಿತುಕೊಳ್ಳ್ರಿ ಆಗ ನಿಮ್ಮ ಆತ್ಮಗಳಿಗೆ ವಿಶ್ರಾಂತಿ ಸಿಕ್ಕುವುದು ಯಾಕೆಂದ್ರೆ ನನ್ನ ನೆಗವು ಮೃದುವಾದದ್ದು ನನ್ನ ಹೊರೆಯು ಹಾರವಾದದ್ದು ನಾನು ಸಾತ್ವಿಕನು ಮನಸ್ಸು ಉಳ್ಳವನು ನನ್ನ ಹತ್ರ ಬರ್ರಿ ನನ್ನ ನೆಗುವನ್ನು ಹೊರ್ರಿ ನೆಗೆ ಅಂದರೆ ಎತ್ತುಗಳು ಓರೋದು ನೆಗೆ ಈ ನೆಗೆ ನಮಗೆ ಭಾರ ನೋಡ್ರಿ ಸೇವೆ ಮಾಡು ಅಂದರೆ ಉದ್ಯೋಗ ಮಾಡ್ತೀನಿ ಕಲಕ್ಟರ್ ಹಾಕ್ತೀನಿ ನಾನು ಐ ಪಿ ಎಸ್ ಆಗ್ತೀನಿ ಪೈಲಟ್ ಆಗ್ತೀನಿ ಅಂತಾರೆ ಸೇವೆ ಮಾಡೋದಿಲ್ಲ ಯಾಕೆಂದ್ರೆ ಸೇವೆ ಸಾವಿನ ಸಾವಾಗಿರುತ್ತೆ ನಿರೀಕ್ಷಣೆ ದೇವರ ಮೇಲೆ ಆಶೆ ಅದೇ ಲೋಕದಲ್ಲಿ ಹೇಗೆ ಜೀವಿಸ್ತಾರೋ ಈಗ ಯೇಸು ಕ್ರಿಸ್ತನು ಏನು ಹೇಳ್ತಾ ಇದ್ದಾನೆ ಅಂದ್ರೆ ತನ್ನ ಶಿಷ್ಯಗಳನ್ನು ಪಾದಗಳನ್ನು ತೊಳೆದು ಆ ಪಾದಗಳಿಂದ ಸೊಂಟ ಕಟ್ಕೊಂಡು ಪಾದಗಳನ್ನು ತೊಳಿತಾ ಇದ್ದಾನೆ ಪೇತುರಂತಾನೆ ಏ ನನ್ನ ಪಾದಗಳನ್ನು ಮುಟ್ಬೇಡ ಅಂದ್ರೆ ನನ್ನ ಹತ್ರ ನಿನ್ಗೆ ಪಾಲಿಲ್ಲ ಅಂತಂದು ಹೇಳಿದಾನೆ ಆಗ ಅಪ್ಪ ನನ್ನ ಕಾಲುಗಳೆಲ್ಲ ಮೈಯೆಲ್ಲ ತೊಳಿ ಸ್ನಾನ ಮಾಡಿ ಬಂದವನು ಮೈ ತೊಕ್ಕಂದವನು ಪಾದಗಳು ಮಾತ್ರ ತೊಳಿಬೇಕು ಎಷ್ಟು ತಗ್ಗಿಸ್ಕೊಂಡಿದ್ದಾನೆ ಯೇಸು ಕ್ರಿಸ್ತನು ಅದಕ್ಕೆ ಹೇಳ್ತಾ ಇದ್ದಾರೆ ನಾನು ಸಾತ್ವಿಕನು ದೇನು ಮನಸ್ಸು ಉಳ್ಳವನು ನನ್ನ ನಗವನ್ನು ಹೊತ್ಕೊಳ್ರಿ ನೋಡ್ರಿ ಹಗಲು ಇರುತ್ತಲ್ಲ ನಾಲ್ಕು ಐದು ಐದು ಆರು ಗಂಟೆಗೆ ಹೊತ್ತು ಹೋಗುತ್ತೆ ಬೆಳಿಗ್ಗೆನೆ ನಗವನ್ನು ಒದ್ರೆ ಒತ್ತರೆ ದೇವರ ಕಾರ್ಯ ಎಷ್ಟು ಮುಂದಕ್ಕೆ ಹೋಗುತ್ತೆ ನೆಗೆ ಹೊತ್ಕೊಂಡು ಮುಂದಕ್ಕೆ ಸಾಗಿದರೆ ಇಷ್ಟು ಸೇವೆ ಮುಂದಕ್ಕೆ ಹೋಗುತ್ತೆ ಹೂವು ಬಾಡಿ ಹೋಗುತ್ತೆ ಬಾಡಿ ಹೋಗೋಕೆ ಮುಂದೆ ದೇವರ ನೆಗವನ್ನು ಹೊರಬೇಕು ನಾನು ನಿನ್ನ ನೆಗೆ ಹೊರ್ತೀನಿ ಅದಕ್ಕೆ ನನ್ನ ನೆಗೆಯು ಭಾರ ಇಲ್ಲ ದೇವರು ಮೃದುವಾದದ್ದು ಹೊರೆಯು ಹಾ ಹಾರಾಳವಾಗಿರುತ್ತೆ ನೆಮ್ಮದಿಯಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ ನನ್ನಲ್ಲೂ ಕುಳಿತುಕೊಳ್ರಿ ವಿಶ್ರಾಂತಿ ತಕ್ಕೊಳ್ರಿ ನಿಮ್ಮ ಆತ್ಮಗಳಿಗೆ ವಿಶ್ರಾಂತಿ ನನ್ನ ನೆಗವು ಮೃದುವಾದದ್ದು ನೋಡ್ರಿ ಒತ್ತು ಇರುವಾಗ ದೇವರ ಸೇವೆ ಮಾಡಬೇಕು ನೆಗೆ ಈ ನೆಗೆ ಒತ್ತು ಇರುವಾಗ ದೇವರ ಸೇವೆ ಮಾಡಬೇಕು ನೆಗೆ ಒತ್ಕೋಬೇಕು ದೇವರ ಕೆಲಸ ಕಾರ್ಯಗಳು ಮಾಡಬೇಕು ರಾಜ್ಯಾಸುವಾರ್ಥ ಭಾರವನ್ನು ಓರ್ಬೇಕು ಈಗ ಒತ್ತು ಇರುವಾಗಲೇ ಹೂವು ಬಾಡಿ ಹೋದಾಗ ಏನು ಮಾಡೋಕ್ಕಾಗಲ್ಲ ಮುದುಕನಾದ ಮೇಲೆ ನೀನು ಸೇವಾ ಮಾಡೋಕ್ಕಾಗಲ್ಲ ಹಾಗೆ ಒತ್ತು ಇರುವಾಗಲೇ ನನ್ನ ನೆಗವನ್ನು ಓರ್ರಿ ಅಂತಂದು ಈ ಸ್ವಾರ್ಥೆಯ ಭಾವ ಏನು ನಾನು ಸಾತ್ವಿಕನು ದೀನ ಮನಸ್ಸು ಉಳ್ಳವನು ನನ್ನ ನೆಗವನ್ನು ನಿಮ್ಮ ಮೇಲೆ ಹೊರ್ತೀನಿ ನನ್ನ ನೆಗು ಮೃದುವಾದದ್ದು ಹೊರೆಯು ಹಾರವಾದದ್ದು ಪ್ರಕಟಣೆಗಂದೆ ಇಪ್ಪತ್ತೆರಡನೇ ಅಧ್ಯಾಯ ಹನ್ನೊಂದನೇ ವಚನ ಏನು ಹೇಳುತ್ತೆ ಅಂದ್ರೆ ಅನ್ಯಾಯ ಮಾಡುವನು ಮಾಡಲಿ ಮೈಲಿಗಾದವನು ಮೈಲಿಗ ಇನ್ನೂ ಮೈಲಿಗಾಗಲಿ ನೀತಿಮಂತನು ಇನ್ನೂ ನೀತಿ ಮಂತನಾಗಲಿ ಪವಿತ್ರನು ಇನ್ನೂ ಪವಿತ್ರನಾಗಲಿ ಆದಿಯೋ ಅಂತವೂ ನಾನೇ ಮೊದಲನೆಯವನು ಕಡೆಯವನು ನಾನೇ ಪ್ರಾರಂಭವೂ ಸಮಾಪ್ತಿಯು ನಾನೇ ಆಗಿದ್ದೇನೆ ದೇವರು ಹೇಳ್ತಾ ಇದ್ದಾನೆ ಅನ್ಯಾಯ ಮಾಡೋನು ಮಾಡಲಿ ಮೈಲಿ ನಮ್ಮ ಇನ್ನೂ ಆಗಲಿ ನೀತಿ ಮಂತ್ರ ನೀತಿಮಂತ ಪವಿತ್ರನೇನು ಪವಿತ್ರನಾಗಲಿ ನನ್ನ ಹತ್ರ ಬರ್ರಿ ನನ್ನ ಸೇವೆ ಮಾಡಿರಿ ನನ್ನ ಕೆಲಸ ಮಾಡ್ರಿ ನನ್ನ ಪ್ರೀತಿಯನ್ನು ಹೊಂದ್ಕೊಳ್ರಿ ನನ್ನ ದೇವರು ಹೇಳ್ತಾ ಇದ್ದಾನೆ ದೇವರ ಕೆಲಸ ಮಾಡೋಣ ದೇವರು ಪ್ರೀತಿಯನ್ನು ನಾವು ಓರೋಣ ನನ್ನ ನೆಗವು ಮೃದುವಾದದ್ದು ದೇವರು ಹೇಳಿದಾನೆ ನಮಗೆ ದೇವರು ಹೇಳಿದ್ರೆ ನಮಗೆ ಸಮಾಧಾನ ಶಾಂತಿ ಕೃಪೆ ಬಲವು ನಮಗಿರುತ್ತೆ ದೇವರು ಕೊಡ್ತಾ ಇದ್ದಾನೆ ಇಂದಿನ ದಿವಸ ದೇವರು ಕೊಡ್ತಾ ಇದ್ದಾನೆ ನಾವು ಯಾಕೆ ಚಿಂತಿಸಬೇಕು ನಮ್ಮ ಚಿಂತೆ ಯಾವತ್ತು ದೇವ್ರ ಮೇಲೆ ಹಾಕೋಣ ನಮ್ಮ ಭಾರ ಎಲ್ಲ ದೇವರ ಮೇಲೆ ಹಾಕೋಣ ದೇವರ ಪ್ರೀತಿಯನ್ನು ನಾವು ನೋಡೋಣ ದೇವರ ಶಕ್ತಿಯನ್ನು ನಾವು ನೋಡೋಣ ನಮ್ಮ ಭಾರವು ದೇವರ ಮೇಲೆ ಹಾಕೋಣ ನನ್ನ ನೆಗೆ ಮೃದುವಾದದ್ದು ನನ್ನ ನೆಗೆ ಭಾರವಾದದ್ದಲ್ಲ ಹಗುರಾಗಿರುತ್ತೆ ಹಗುರು ಒಂದ್ಸಲ ಹೊತ್ಕೊಂಡು ನೋಡು ಅಂತ ದೇವರು ನಮ್ಮನ್ನು ಎಚ್ಚರಿಸ್ತಾ ಇದ್ದಾನೆ ದೇವರ ಪ್ರೀತಿಯಿಂದ ನಾವು ಬಾಲ್ಗೊಳ್ಳಬೇಕು ಸ್ಥಿರಗೊಳ್ಬೇಕು ಸಿದ್ಧಗೊಳ್ಬೇಕು ನಾನು ಸಾತ್ವಿಕನು ದೇನ ಮನಸ್ಸು ನನ್ನ ನೆಗೆಯನ್ನು ನಿನ್ನ ಮೇಲೆ ಹೊತ್ಕೊಂಡು ನನ್ನ ಹತ್ರ ವಿಶ್ರಾಂತಿ ತೆಗೆದುಕೊಳ್ಳ್ರಿ ವಿಶ್ರಾಂತಿ ಬೇಕಾ ನಿಮ್ಗೆ ಶಾಂತಿ ಬೇಕಾ ಕೃಪೆ ಬೇಕಾ ದೇವರನ್ನು ಕೇಳೋಣ ದೇವರು ನಮಗೆ ಪ್ರೀತಿಸ್ತಾ ಇದ್ದಾನೆ ಯಹೋವನ ತೇಜಸ್ಸು ಮಂದಿರವನ್ನು ತುಂಬಿಸಿದನು ದೇವರ ತೇಜಸ್ಸು ನಮ್ಮ ನಮ್ಮ ಹೃದಯದಲ್ಲಿ ಇದೆ ವಾಕ್ಯವು ನಮ್ಮ ಹೃದಯದಲ್ಲಿ ಇದ್ರೆ ದೇವರ ಪ್ರಭಾವ ದೇವರ ಪ್ರೇಮ ದೇವರ ದಯ ದೇವರ ಖನಿಕರ ನಮಗೆ ಕಂಡು ಬರುತ್ತೆ ನಮಗೆ ಆಶೀರ್ವಾದ ದೇವರ ಆಶೀರ್ವಾದ ನಮಗೆ ಬರುತ್ತೆ ದೇವರ ಪ್ರೀತಿ ನಮಗೆ ಕೊಟ್ಟಿದ್ದಾನೆ ದೇವರ ಸನ್ನಿಧಿ ನಮಗೆ ಕೊಟ್ಟಿದ್ದಾನೆ ಪ್ರಾರ್ಥನೆ ಮಾಡಿಕೊಳ್ಳೋ ತಂದೆ ನಿಮಗೆ ಸ್ತೋತ್ರ ಏಸಪ್ಪ ನಿನ್ನೆಗೆ ಹಗುರಾಗಿತ್ತು ನಿನ್ನೆಗೆ ಹಗುರಾಗಿತ್ತು ಅಪ್ಪ ನಿಮಗೆ ಸ್ತೋತ್ರ ಋತುವಾದದ್ದು ಅಗ್ರagitದ್ದು ತಂದೆ ನಿಮಗೆ ಸ್ತೋತ್ರ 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 ಈಸಪ್ಪ ಸಮುದ್ರ ಪ್ರೀತಿಸಿನ ಬಲಬಲಸಿನ ಸಿದ್ದಬಲಸಿನ ನಿಮಗೆ ಸ್ತೋತ್ರ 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 ಗಣತೆ ಮಹಿಮೆ ಪ್ರಭಾವಗಳು ನಿಮಗೆ ಚಲಿಸುತ್ತಾ ಇರುತ್ತವೆ ಅಣ್ಣಾ